गांव गांव में ಅತ್ಯಾಚಾರಿ, ಘರ್ ಘರ್ ಮೇ ಹೈ ದುರಾಚಾರ. ಅಂದ್ರೆ ದೇಶ ಸಂಪೂರ್ಣವಾಗಿ ಭ್ರಷ್ಟತೆಯಲ್ಲಿ ಮುಳುಗಿ ಹೋಗ್ತಾ ಇದೆ. ಗ್ರಾಮಗಳಲ್ಲಿ ಅತ್ಯಾಚಾರಗಳನ್ನು ಹೆಚ್ಚಾಗಿದ್ದಾರೆ. ಆ ಮನೆಯಲ್ಲಿ ಕೂಡ ಇವತ್ತು ದುರಾಚಾರಗಳು ಹೆಚ್ಚಾಗಿದೆ. ಆ ಕಾರಣಕ್ಕಾಗಿ ಈ ಜಗತ್ತಿನಲ್ಲಿ ಮೊಟ್ಟ ಮೊದಲು ಜ್ಞಾನ ಪಡೆದಂತ, ಜ್ಞಾನವನ್ನು ಸಾಧನೆ ಮಾಡಿದಂಥ ವ್ಯಕ್ತಿ ಭಗವಾನ್ ಬುದ್ಧ. ಅವರ ವಿಚಾರವಾಗಿ ಇಡೀ ನಾಡು ಜಗತ್ತು ಇವತ್ತು ಶಾಂತಿಯ ಬಯಸಿರ್ತಕ್ಕಂಥದ್ದು. ಅವರ ವಿಚಾರಧಾರೆಯ ಮೇಲೆ ಏನಪ್ಪಾ ಅಂದ್ರೆ ಇವತ್ತು ಬೇರೆ ಬೇರೆ ರಾಷ್ಟ್ರಗಳು ಕೂಡ ಬಹಳ ಈ ದೇಶಕ್ಕಿಂತ ಅಭಿವೃದ್ಧಿ ಹೊಂದಿವೆ. ಆ ಕಾರಣಕ್ಕಾಗಿ ಬುದ್ಧರ ವಿಚಾರ ಇಡೀ ನಾಡಿಗೆ ಮಾದರಿ. ಹಾಗಾಗಿ ಅವ್ರ ವಿಚಾರ ಕೂಡ ಮನೆ ಮನ ಬೆಳಗಬೇಕು ಅಂತಕ್ಕ ವಿಚಾರ ಮಹಾದಾಸೆ ಬುದ್ಧ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೊಂದಿತ್ತು. ಆ ವಿಚಾರವಾಗಿ ದಿನಾಂಕ ಇಪ್ಪತ್ತೈದು ಅಕ್ಟೋಬರ್ ರಂದು ಗುಲ್ಬರ್ಗದಲ್ಲಿ ಒಂದು ಸಮ್ಮೇಳನವನ್ನು ಆಯೋಜನೆ ಮಾಡಲಾಗಿದೆ. ಆ ಕಾರಣ ಭಗವಾನ್ ಬುದ್ಧರಿಗೆ ಜ್ಞಾನ ಕೊಟ್ಟಂತ ಏನು ಬುದ್ಧಗಯ ಮಹಾಬೋಧಿ ಮಹಾವಿಹಾರ ಆ ಒಂದು ಮುಕ್ತಿಯಾಗಿ ಇಡೀ ಸಂಪೂರ್ಣವಾಗಿ ಬೌದ್ಧರಿಗೆ ಕೊಡಬೇಕು ಅಂತಕ್ಕ ಒಂದು ನಮ್ಮ ಒಂದು ಬೇಡಿಕೆಯಾಗಿ ಜನರಲ್ಲಿ ನಾವು ಜಾಗೃತಿ ಮಾಡ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಪೂಜ್ಯ ಭಂತೇಜಿ ವಿನಾಚಾರ್ಯ ಅವರು ಆ ಬುದ್ಧಿ ಬುದ್ಧ ವಿಹಾರದ ಮುಕ್ತಿಗಾಗಿ ಒಬ್ಬರು ಯೋಧರಾಗಿ ಹೊರಹೊಮ್ಮಿದ್ದಾರೆ. ಇಡೀ ದೇಶದಲ್ಲಿ ಮಾಧ್ಯಮವಾಗಿ ಸಂಚರಿಸ್ತಾ ಇದ್ದಾರೆ. ಆ ನಿಮಿತ್ತವಾಗಿ Karnataka ದಲ್ಲಿ ಕೂಡ ಮತ್ತು ಅಲ್ಲಿ ವಿಶೇಷವಾಗಿ ಗುಲ್ಬರ್ಗದಲ್ಲಿ ಕೂಡ ಆ ವಿಚಾರವನ್ನು ಮಂಡನೆ ಮಾಡೋ ಮೂಲಕ, ಜನರಲ್ಲಿ ಜಾಗೃತಿ ಮಾಡೋ ಮೂಲಕ ಆ ಇದೇ ಶನಿವಾರದಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಗುಲ್ಬರ್ಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಗತ್ವೃತ್ತ ಮೂರ್ತಿಗೆ ಮಾಲಾರ್ಪಣೆ ಮಾಡೋ ಮೂಲಕ, ಅಣ್ಣ ಬಸವಣ್ಣವ್ರ ಮೂರ್ತಿಗೆ ಮಾಲಾರ್ಪಣೆ ಮಾಡೋ ಮೂಲಕ, ಪಂಚಶೀಲ ಧ್ವಜಧಮ್ಮ ಯಾತ್ರೆಯ ಮೂಲಕ ಆ ನಾವು ರಂಗಾಯಣದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೇವೆ. ಅದರಂತೆ ಈ ನಾಡಿನ ಎಲ್ಲ ಬೌದ್ಧ ಹಿತಾಸ್ ಬಂಧು ಮಿತ್ರರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ತಮ್ಮ ಮೂಲಕ ನಾನು ಮನವಿ ಮಾಡ್ತಾ ಇದ್ದೇನೆ. ಎಲ್ಲರೂ ಕೂಡ ಒಳ್ಳೆಯದಾಗಲಿ. ಅದರಂತೆ ಈ ಒಂದು ವಿಚಾರವಾಗಿ ಗುಲ್ಬರ್ಗ ಬೌದ್ಧ ಸಮ್ಮೇಳನ ಸಮಿತಿ ಅಧ್ಯಕ್ಷರಾಗಿ ರಮೇಶ್ ಪಟೇದಾರ್ ಅವರಿದ್ದಾರೆ, ಗೌರವ ಅಧ್ಯಕ್ಷರಾಗಿ ದಿಗಂಬರ್ ಬೆಳಂಜೂರಿದ್ದಾರೆ, ಪೋಷಕರಾಗಿ ನಮ್ಮ ಜಯಕುಮಾರ್ ಅವರಿದ್ದಾರೆ, ಜೊತೆಗೆ ಅಂತಂದ್ರೆ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ಎ ಬಿ ಹೊಸ್ಮನಿ ಅವರಿದ್ದಾರೆ, ಪ್ರಕಾಶ್ ಮೂಲಭಾರತಿ ಅವರಿದ್ದಾರೆ, ಪುಡ್ಲಿಕ್ ಅವರು ಹೇರೂರು ಇದ್ದಾರೆ. ಅದರಂತೆ ನಮ್ಮ ಜೊತೆಗೆ ಬಂತೆ ಯಶ ಅವರು ಸೋಲಾಪುರದಿಂದ ಬಂದಿದ್ದಾರೆ. ಹಾಗಾಗಿ ಇವರೆಲ್ಲರಿಗೂ ಕೂಡ ನಾನು ಈ ಕಾರ್ಯಕ್ರಮ ನೆರವೇರಿಸಲಿಕ್ಕೆ ಮತ್ತು ಆಯೋಜನೆ ಮಾಡಿದ್ದಾರೆ. ಅದಕ್ಕಾಗಿ ಅವ್ರಿಗೆ ಕೂಡ ನಾನು ಶುಭಾರೈಕೆ.